ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಅಂದ್ರೆ ಮಹಾತ್ಮ ಗಾಂಧೀಜಿಯವರು, ನನಗೆ ಕಡಿಮೆ ಬರೆದು ಬಿಟ್ಟಿದೀಯ ನನ್ನ ಆಯುಷನ್ನ, ನಾನು 125 ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ, ಅದರಿಂದ ನೀ 100 ವರ್ಷ ಹೇಳಿರೋದು ಕಡಿಮೆ ಆಗೋಯ್ತು ಅಂತ ಹೇಳಿ ಉತ್ತರ ಬರೀತಾರೆ. ಹಾಗೆ ಅವರು ನಾನು ಇಷ್ಟು ವರ್ಷ ಅಂತ ಹೇಳಲ್ಲ, 100 ವರ್ಷಕ್ಕೂ ಹೆಚ್ಚು ಕಾಲ ಬಾಳಲಿ, ಅವರಿಗೆ ಆಯಸ್ಸು ಆರೋಗ್ಯ ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಅವರು ಅನೇಕ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ದೇವರಾಜ ಅರಸರವರು ಬಗ್ಗೆ ಅಪಾರವಾದಂಥ ಕಾಳಜಿಯನ್ನ ಅವರ ವಿಚಾರಗಳಲ್ಲಿ ಏನನ್ನ ದೇವರಾಜ ಅರಸರವರು ಬೆಳೆಸ್ಕೊಂಡಿದ್ರು ಅದನ್ನೆಲ್ಲನೂ ಕೂಡ ಪ್ರಚಾರ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ದೇವರಾಜ ಅರಸರವರು ಕೋರ್ಸ್ ನಾನು ಅವರು ಬದುಕಿದ್ದಾಗ ಅವ್ರ ಪಕ್ಷದಲ್ಲಿ ಇರಲಿಲ್ಲ, ನಾನು ಕಾಂಗ್ರೆಸ್ನಲ್ಲಿ ಇರಲಿಲ್ಲ, ಜನತಾ ಪಾರ್ಟಿನಲ್ಲಿದ್ದೆ, ಸಮಾಜವಾದಿ ಪಾರ್ಟಿನಲ್ಲಿದ್ದೆ, ಆಮೇಲೆ ಜನತಾ ಪಾರ್ಟಿ ಆಯಿತು, ಜನತಾ ದಳ ಆಯಿತು, ಆಮೇಲೆ JDS ಪಕ್ಷ ಆಯಿತು, ಆಮೇಲೆ ಕಾಂಗ್ರೆಸ್ ಸೇರ್ಕೊಂಡು ನಾನು 2006ರಲ್ಲಿ ಕಾಂಗ್ರೆಸ್ ಸೇರಿದೆ. 2006ರಲ್ಲಿ ಕಾಂಗ್ರೆಸ್ ಪಕ್ಷ ಸೇರಿದೆ ನಾನು. ಒಂದೇನಪ್ಪ ಅಂತಂದ್ರೆ, ದೇವರಾಜ ಅರಸರವರು 8 ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಅವ್ರ ನಂತರ ಹೆಚ್ಚು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದವರು ನಾನೇನೆ. ಆಮೇಲೆ 5 ವರ್ಷ ಸಂಪೂರ್ಣ ಪೂರೈಸಿದವರು ಅವರೇನೆ. ನಾನು 5 ವರ್ಷ ಸಂಪೂರ್ಣ ಪೂರೈಸಿದ್ದೆ. ಸೊ ಇದರಲ್ಲಿ ಮಾತ್ರ ಸಾಮ್ಯತೆ ಇರೋದು. ದೇವರಾಜ ಅರಸರವರು ಬಹಳ ನಂಬ್ಕೊಂಡಿದ್ದಂಥ ವಿಚಾರ, ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರಬೇಕಾದ್ರೆ ಮೊದಲು ಸಾಮಾಜಿಕ, ಆರ್ಥಿಕ ಸ್ವಾತಂತ್ರ್ಯ ಸಿಗಬೇಕು ಎಲ್ರಿಗೂ. ಅದು ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ. ಆರ್ಥಿಕ, ಸಾಮಾಜಿಕ ಸ್ವಾತಂತ್ರ್ಯ ಇಲ್ಲದೆ ಹೋದ್ರೆ ರಾಜಕೀಯ ಸ್ವಾತಂತ್ರ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ದೇವರಾಜ ಅರಸರವರು ಕೂಡ ಅದರಲ್ಲಿ ನಂಬಿಕೆಯನ್ನು ಇಟ್ಕೊಂಡಿದ್ರು. ಸಮಾಜದಲ್ಲಿ ಎಲ್ಲಿವರೆಗೆ ಅಸಮಾನತೆ ಇರ್ತದೆ ಅಲ್ಲಿವರೆಗೆ ಈ ಸ್ವಾತಂತ್ರ್ಯದ ಸೌಧ ಇದೆಯಲ್ಲ, ಅದು ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಸಮಾನತೆಯಿಂದ ನರಳತಕ್ಕಂಥ ಜನ ಇದ್ದಾರಲ್ಲ, ಅವ್ರು ಯಾವತ್ತಾದ್ರೂ ಕೂಡ ಈ ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡಿಬಿಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು ಹೇಳಿದ್ರು. 1949 ನವೆಂಬರ್ 25ನೇ ತಾರೀಕು. ಒಂದು ದಿನ ನಮ್ಮ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಲಿ ಅಂಗೀಕಾರ ಆಯ್ತಲ್ಲ ನಮ್ಮ ಸಂವಿಧಾನ, ಅದು ಒಂದಿನ ಮುಂಚಿತವಾಗಿ ಹೇಳಿದ್ರು. ಮುಂಚಿತವಾಗಿ ಒಂದು ಭಾಷಣ ಮಾಡಿದ್ದಾರೆ ಅಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ. ಅದು ಒಂದು ಹಿಸ್ಟಾರಿಕಲ್ ಸ್ಪೀಚ್. ಆ ಸ್ಪೀಚ್ನಲ್ಲಿ ಹೇಳಿದಂಥ ಮಾತು ಇದು. ಇದರಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದಂಥವ್ರು ದೇವರಾಜ ಅರಸು. ಅಸಮಾನತೆ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸ್ವಾತಂತ್ರ್ಯಕ್ಕೆ ಅರ್ಥ ಇರಲ್ಲ ಅಂತಕ್ಕಂಥ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇದನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಬಹಳ ಪ್ರಯತ್ನವನ್ನ ದೇವರಾಜ ಅರಸರವರು ಮಾಡಿದ್ರು.
ಅದಕ್ಕೆ ಅವರಿಗೆ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಕರೀತಾರೆ. ಸಾಮಾಜಿಕ ನ್ಯಾಯದ ಹರಿಕಾರ. ಅವರು ಅಸಮಾನತೆ, ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆಯನ್ನು ಅನುಭವಿಸಿರಲಿಲ್ಲ. ಆದರೆ ಈ ವಿಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿದ್ರು, ಅದನ್ನು ಜಾರಿ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರು. ಹಾಗಾಗಿನೇ ಅವರು ಅಧಿಕಾರದಲ್ಲಿರುವಾಗ, ಮುಖ್ಯಮಂತ್ರಿ ಆದಾಗ ಎಲ್ಲ ಜನರಿಗೂ ಕೂಡ ಸಮಾನ ಅವಕಾಶಗಳು ಸಿಕ್ಕಬೇಕು ಅಂತೇಳಿ ಪ್ರತಿಪಾದನೆಯನ್ನು ಮಾಡಿ, ನಮ್ಮದು ಹೇಳಿ ಕೇಳಿ ಜಾತಿ ವ್ಯವಸ್ಥೆ, ವರ್ಗ ವ್ಯವಸ್ಥೆ ಇರ್ತಕ್ಕಂಥ ಸಮಾಜ. ಅದಕ್ಕೆ ಎಲ್ಲರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು, ಸ್ವಾವಲಂಬನೆ ಬರಬೇಕು. ಅದಿಲ್ಲದೆ ಹೋದ್ರೆ ಜಾತಿನೂ ಹೋಗಲ್ಲ, ವರ್ಗನೂ ಹೋಗಲ್ಲ. ಈಗ ಎಷ್ಟು ವರ್ಷಗಳ ಹಿಂದೆ ಬಸವಣ್ಣವರು ಹೇಳಿದ್ರು ಜಾತಿ ಹೋಗ್ಬೇಕು ಅಂತ. ಇವನಾರವ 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 ಎಂದು ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಎಷ್ಟು ವರ್ಷ ಆಯ್ತು ಹೇಳಿ ಹೋಗಿದೆ ಜಾತಿ? ವಿದ್ಯಾವಂತರೇ ಮಾಡಕ್ ಶುರು ಮಾಡಿಬಿಟ್ಟಿದ್ದಾರೆ ಜಾತಿನೇ ಈಗ. ಅಷ್ಟು ಮಟ್ಟಿಗೆ ಈ ಬೇರ್ ಬಿಟ್ಬಿಟ್ಟಿದೆ. ಈ ಜಾತಿ ವ್ಯವಸ್ಥೆಗೆ ಜಡತ್ವ ಇದೆ. ಈ ಜಾತಿ ವ್ಯವಸ್ಥೆ ಇದೆಯಲ್ಲ, ನಮ್ಮ ಜಾತಿ ವ್ಯವಸ್ಥೆ, ಅದರಲ್ಲೂ ಭಾರತೀಯ ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಇದೆಯಲ್ಲ, ಜಡತ್ವದಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆ. ಈ ವ್ಯವಸ್ಥೆಗೆ ಚಲನೆ ಸಿಕ್ಕಬೇಕಾದ್ರೆ ಆರ್ಥಿಕ ಸಾಮಾಜಿಕ ಬದಲಾವಣೆಗಳು ಸಾಧ್ಯ ಆಗ್ಬೇಕು. ಈ ಬಾಲ್ಯ ಆಗದೆ ಹೋದ್ರೆ ಚಲನರಹಿತವಾಗಿ ಇದ್ಬಿಡ್ತದೆ. ಹಂಗಾಗಿನೇ ಇಷ್ಟು ವರ್ಷ ಬಸವಣ್ಣ ಹೇಳಿದ್ರು, ಬುದ್ಧ ಹೇಳಿದ್ರು, 7,500 ವರ್ಷಗಳ ಹಿಂದೆ ಅಂಬೇಡ್ಕರ್ ಹೇಳಿದ್ರು, ಮಹಾತ್ಮ ಗಾಂಧೀಜಿ ಹೇಳಿದ್ರು, ಯಾರು ಹೇಳಿದ್ರು ಕೂಡ ಜಾತಿ ಸ್ವಲ್ಪ ಬದಲಾವಣೆ ಆಗ್ತದೆ. ಅದಕ್ಕೆ ನಾವೊಂದು ನನ್ನ ಅನುಭವದ ಕತೆ ಹೇಳ್ತಾ ಇರ್ತೀನಿ. ನಾನು ಓದುವಾಗ ನಮ್ಮಪ್ಪ ನನಗೆ ಒಂದು ಕೆಲಸ ನೇಮಿಸ್ಬಿಟ್ಟಿದ್ರು. ಏನಪ್ಪ ಅಂತಂದ್ರೆ, ಮನೇಲಿ ಇರ್ತಕ್ಕಂಥ ದನ ಕರುಗಳಿಗೆ ಕುಡಿಯೋ ನೀರು ಕುಡಿಸೋದು, ಬಾವಿಯಿಂದ ನೀರು ಸೇರ್ಕೊಬಂದು ದನ ಕರುಗಳಿಗೆ, ಎಮ್ಮೆಗಳಿಗೆ ನೀರು ಕುಡಿಸೋದು. ನಾನು ನಮ್ಮ ಮನೆ ಪಕ್ಕದಲ್ಲೇ ಬಾವಿ ಇತ್ತು, ಅಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ನೀರು ಸೇದಕ್ಕೆ ಹೋದಾಗ ಆ ಗುಬ್ಬಚ್ಚಿಗಳೆಲ್ಲ ಗೂಡುಗಳಲ್ಲಿ ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡಿರೋವು. ಅವು ಹುಲ್ಲಿನ ಸೆತ್ತೆ ಎಲ್ಲ ಹಾಕ್ಬಿಡವು. ಆ ಹುಲ್ಲಿನ ಸೆತ್ತೆ ಹಾಕಿ, ಯಾಕಂದ್ರೆ ಗೂಡು ಕಟ್ಕೊಳ್ಬೇಕಲ್ಲ, ಆ ಹುಲ್ಲಿನ ಸೆತ್ತೆ ಎಲ್ಲ ನೀರಿಗೆ ಬಿದ್ದು ನೀರೆಲ್ಲ ಮುಚ್ಕೊಬಿಟ್ಟಿರೋದು. ನಾನು ನೀರು ಸೇದಕ್ಕೆ ಹೋಯ್ತಿದ್ನಲ್ಲ, ಆ ನೀರು ಜೊತೆನಲ್ಲಿ ಅಲ್ಲಿರೋ ಸೆತ್ತೆನೂ ಬಂದ್ಬಿಡ್ತದೆ ಅಂತೇಳಿ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ಪಕ್ಕಕ್ಕೆ ಸರ್ಕೊಂಡ್ಮೇಲೆ ನೀರು ತಗೊಳ್ವೆ. ಮತ್ತೆ ನಮ್ಮ ಮನೆಗೆ ಹೋಗ್ಬಿಟ್ಟು ಬರೋ ಒಳಗಡೆ ಮತ್ತೆ ಸೇರ್ಕೊಬಿಟ್ಟಿರೋದು. ಹಂಗೆ ಹೆಂಗೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಸಮಾಜ ಸುಧಾರಕರು ಜಾತಿ ವ್ಯವಸ್ಥೆ ಹೋಗ್ಬೇಕು, ವರ್ಗ ವ್ಯವಸ್ಥೆ ಹೋಗ್ಬೇಕು ಅಂತಂದಾಗ ಸ್ವಲ್ಪ ಸರೀತದೆ, ಮತ್ತೆ ಸೇರ್ಕೊಬಿಡ್ತದೆ. ಹಂಗೆ ನಮ್ಮ ಜಾತಿ ವ್ಯವಸ್ಥೆ. ಅದಕ್ಕೆ ಚಲನೆ ಸಿಕ್ಬೇಕಾದ್ರೆ ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆ ಆಗ್ಬೇಕು, ಆ ಸ್ವಾತಂತ್ರ್ಯನೂ ಕೂಡ ಸಿಗ್ಬೇಕು. ಆಗ ಮಾತ್ರ ಜಾತಿ ವ್ಯವಸ್ಥೆ ಹೋಗ್ತದೆ. ಇಲ್ಲದ ಜಾತಿ ವ್ಯವಸ್ಥೆ ಸುಲಭವಾಗಿ ಹೋಗಲ್ಲ. ಅಷ್ಟರ ಮಟ್ಟಿಗೆ ಗಟ್ಟಿಯಾಗಿ ಬೇರ್ ಬಿಟ್ಬಿಟ್ಟಿದೆ. ಮತ್ತೆ ಇದಕ್ಕೆ ನೀರು ಎರೆಯೋರು ಕೂಡ ಇದ್ದಾರೆ ನಮ್ಮ ಸಮಾಜದಲ್ಲಿ. ಈ ಜಾತಿ ವ್ಯವಸ್ಥೆ ಗಟ್ಟಿಯಾಗಿದೆಯಲ್ಲ, ಈ ಗಟ್ಟಿ ಬೇರುಗಳಿದಾವಲ್ಲ, ಇದಕ್ಕೆ ಇವ್ರಿಗೆ ನಾವು ಸಾಮಾಜಿಕ ಪಟ್ಟಭದ್ರ ಹಿತಾಸಕ್ತರು ಅಂತ ಕರಿತೀವಿ. ಸಾಮಾಜಿಕ ಗೊತ್ತಾಯ್ತೇನೆ ಕಾಶ್ಯಪ್ಪ? ಸಾಮಾಜಿಕ ಪಟ್ಟಭದ್ರ ಹಿತಾಸಕ್ತರು ಅಂತ ಕರಿತೀವಿ. ಸೊ ಹಂಗಾಗಿ ಜಾತಿ ವ್ಯವಸ್ಥೆ ಹೋಗಿಲ್ಲ. ಇದನ್ನ ಬದಲಾವಣೆ ಆಗ್ಬೇಕಾದ್ರೆ ಸಾಮಾಜಿಕ ನ್ಯಾಯ ಸಿಕ್ಬೇಕು ಎಲ್ರಿಗೂ, ಸಮಾನ ಅವಕಾಶಗಳು ಸಿಕ್ಕಬೇಕು ಎಲ್ರಿಗೂ, ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು. ಈ ಶಕ್ತಿ ಬರದೇ ಹೋದರೆ ವರ್ಗ ವ್ಯವಸ್ಥೆನೂ ಹೋಗಲ್ಲ, ಜಾತಿ ವ್ಯವಸ್ಥೆನೂ ಹೋಗಲ್ಲ.
ಅದಕ್ಕೆ ದೇವರಾಜ ಅರಸರವರು ಇಡೀ ಅವರ ರಾಜಕೀಯ ಜೀವನದಲ್ಲಿ ಅವರು ಬದುಕಿರೋವರೆಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ಸಮಾಜದಲ್ಲಿರ್ತಕ್ಕಂಥ ಬಡವರು, ಇವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗ ನೋಡಿ, ದೇವರಾಜ ಅರಸರವ್ರ ಕಾಲದಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ತಗೊಬಂದ್ರು, ತಿದ್ದುಪಡಿ ಮಾಡಿ. ಅಲ್ಲಿವರೆಗೆ ಉಳುವವನೇ ಭೂಮಿ ಒಡೆಯ ಇರಲಿಲ್ಲ. ಯಾರ್ದೋ ಹತ್ರ ಪಾಪ ಈ ವ್ಯವಸಾಯ ಮಾಡ್ಕೊಂಡಿರ್ಬೇಕು, ಅವ್ರಿಗೆ ಕೊಟ್ಟಷ್ಟು ಈಸ್ಕೋಬೇಕು, ಇರ್ಬೇಕಾಗಿತ್ತು. ಅವ್ರು ಭೂಮಿ ಒಡೆಯರ.